ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಪ್ರಯುಕ್ತ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದರಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಗೂ ಸಹ ನಾವು ರಿಟರ್ನ್ ಕ್ವಿಜ್ ಅನ್ನ ಮಾಡಿ, ಈಗ ನೀವು ಹತ್ತು ಮಂದಿ ಏನು ಸೆಲೆಕ್ಟ್ ಆಗಿದ್ರ ಐದು ಟೀಮ್ ಆಗಿ ವಿಂಗಡಿಸಿ ಈಗ ನಿಮಗೆ ಆ ರಸಪ್ರಶ್ನೆ ಸ್ಪರ್ಧೆಯನ್ನ ಎಂಟು ಮತ್ತು ಒಂಬತ್ತನೇ ತರಗತಿ ಮಕ್ಕಳಿಗೆ, ಈಗ ಆಯ್ದಂತಹ ಮಕ್ಕಳಿಗೆ ಈಗ ನಡೀತಾ ಇದೆ. ಇದಕ್ಕೆ ಸಂಪೂರ್ಣವಾದ ಒಂದು ಜವಾಬ್ದಾರಿಯನ್ನ ನಮ್ಮ ಗಣಿತ ಶಿಕ್ಷಕರ ಶ್ರೀಯುತ ಮನುಕುಮಾರ್ ಹಳಿಯರವರು ನೆರವೇರಿಸಿಕೊಡ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮಗ ತುಮಕೂರು ವಿಜ್ಞಾನ ಕೇಂದ್ರದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸಹ ಸುಮಾರು ಹತ್ತು ಜನ ಸಹ ಆಗಮಿಸಿದರೆ ಅವ್ರಿಗೆಲ್ಲರಿಗೂ ಸಹ ನಮ್ಮ ಶಾಲಾ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ, ಹಾಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ನೀವು ಇದುವರೆಗೂ ಸಹ ನೀವು ಕಾತುರದ ಕಾಯ್ತಿರುವಂತಹ ರಸಪ್ರಶ್ನೆ ಕಾರ್ಯಕ್ರಮ ಈಗ ಪ್ರಾರಂಭವಾಗುತ್ತದೆ. Thank you.
ಎಲ್ಲರಿಗೂ ಮತ್ತೊಮ್ಮೆ ವಿಜ್ಞಾನ ದಿನಾಚರಣೆಯ ಶುಭಾಶಯಗಳು. ರಸಪ್ರಶ್ನೆಯ ನಿಯಮಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನೇರ ಪ್ರಶ್ನೆಗೆ ಹತ್ತು ಅಂಕಗಳಿರ್ತವೆ, ಪಾಸ್ ಹೇಳಿರ್ತಕ್ಕಂಥ ಪ್ರಶ್ನೆಗೆ ಐದು ಅಂಕಗಳು ಇರ್ತವೆ. ಆ ನಂತರ ಪ್ರಶ್ನೆಯನ್ನು ಒಮ್ಮೆ clockwise and anti clockwise, ಒಮ್ಮೆ ಈ ಕಡೆಯಿಂದ ಶುರು ಮಾಡಿದರೆ ಇನ್ನೊಮ್ಮೆ ಆ ಕಡೆಯಿಂದ ಶುರು ಮಾಡಿದ್ರೆ. ಆಮೇಲೆ ಇಲ್ಲಿ ಆಯ್ಕೆಗಳನ್ನು ನಾನು ನಂಬರು, ನಿಮ್ಮ ಅದೃಷ್ಟವನ್ನು ಮುಂಚೆನೇ ನಂಬರಲ್ಲಿ ಸೆಲೆಕ್ಟ್ ಮಾಡಿ ಟೀಮ್ಗಳನ್ನ ಕೊಟ್ಟಿದ್ದೇನೆ. ಓಕೆನಾ? ಯಾವುದೇ ಗೊಂದಲಗಳಿಲ್ಲ. ಅನಿವಾರ್ಯ ಗೊಂದಲಗಳು ಸೃಷ್ಟಿಯಾದರೆ ಮತ್ತೊಮ್ಮೆ ಪ್ರಶ್ನೆ ಕೇಳ್ತೀವಿ. ಆಮೇಲೆ ಈಗ ನಾನೇನು ಈಗ ನಾನು ಇದು ಮಾಡ್ತಾ ಇದ್ದೀನಿ, ಆಯೋಜನೆ ಮಾಡ್ತಿದ್ದೀನಿ ಕಾರ್ಯಕ್ರಮದ, ನಾನೇನು ತೀರ್ಮಾನಗಳನ್ನು ಪ್ರಶ್ನಿಸೋ ಹಾಗಿದ್ರೆ ಕೊನೆಯಲ್ಲಿ ಹೇಳ್ಬೇಕು, ಅದನ್ನು ಅಲ್ಲೇ ಮಧ್ಯದಲ್ಲಿ ಚರ್ಚೆ ಮಾಡ್ಬಾರ್ದು. ಅಂಥ ಗೊಂದಲಗಳಿದ್ದರೆ ಅದನ್ನು ಬಗೆಹರಿಸೋಣ ಕೊನೆಗೆ. ಓಕೆನಾ? ಈಗ ರಸಪ್ರಶ್ನೆಯನ್ನು ಶುರು ಮಾಡ್ತಾ ಇದ್ದೇನೆ. ಓಕೆ, ಈಗ ಸರ್ ನೀವು ಅಲ್ಲಿ ಅಂಕಗಳನ್ನ ಹಾಕೊಳ್ಳಿ. ಈಗ ಈಗ ಮೊದಲನೇ ಪ್ರಶ್ನೆ ಸಿ ವಿ ರಾಮನ್ ತಂಡಕ್ಕೆ. ಪ್ರಶ್ನೆ ಸ್ಕ್ರೀನ್ ಮೇಲೆ ಬರುತ್ತೆ, ನೀವು ಸ್ಕ್ರೀನನ್ನು ನೋಡಿ, ನಾನು ಇಲ್ಲಿ ನೋಡ್ತೀನಿ, ನನ್ನನ್ನು ನೋಡಬೇಡಿ. ನೀವು ಸ್ಕ್ರೀನನ್ನು ನೋಡಿದರೆ ನಿಮ್ಮ ಪ್ರಶ್ನೆ ಅಲ್ಲಿರುತ್ತೆ. ಆ ನಂತರ ಉತ್ತರನೂ ಕೂಡ ನೀವು ಹೇಳಿದ ನಂತರ ನೋಡ್ರಿ, ಸಡನ್ನಾಗಿ ನಾನೇನು ನಿಮಗೆ ಆನ್ಸರ್ಸ್ನ ಹೇಳಲ್ಲ, ಎಲ್ಲರೂ ಹೇಳಿ, ನೀವು ಹೇಳಿ ಹೇಳ್ದಿದ್ರೆ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಕೊನೆಯ ಸುತ್ತಿನಲ್ಲಿ ಆಡಿಯನ್ಸ್ ವೀಕ್ಷಕರಿಗೂ ಕೂಡ ಅವಕಾಶ ಉಂಟು, ಅವ್ರೇನು ಹೇಳೋದು.
ಆಗ್ಲಾದ್ರೆ ಪಾಸ್ ಅನ್ಬಿಡಿ ಅಷ್ಟೇ.
ಓಕೆನಾ? ಆಗದೆ ಹೋದರೆ ನೇರ ಪ್ರಶ್ನೆ ಮೂವತ್ತು ಸೆಕೆಂಡ್ ತಗೊಳ್ಳಿ, ಪಾಸ್ ಪ್ರಶ್ನೆಗೆ ಜೆ ಹೆಚ್ಚಿಗೆ ಸಮಯ ಕೊಡಲ್ಲ, ಐದು ಸೆಕೆಂಡ್ ಮಾತ್ರ ಕೊಡ್ತೇವೆ. ಯಾಕಂತಂದರೆ ಅಲ್ಲಿಗಾಗಲೇ ಪ್ರಶ್ನೆಯನ್ನು ಕೇಳಿಸ್ಕೊಂಡಿರ್ತೀರ. ಇಲ್ಲಿ ಕೇಳಿಸ್ಕೊಳ್ಳೋದಷ್ಟೇ ಅಲ್ಲ, ಪ್ರಶ್ನೆಯನ್ನು ನೋಡ್ತಾ ಇದ್ದೀರಾ ಕೂಡ. ಓಕೆನಾ? ಹಾಗಾಗಿ ಮೊದಲನೇ ಪ್ರಶ್ನೆ ಸಿ ವಿ ರಾಮನ್ ತಂಡಕ್ಕೆ. ಪ್ರಶ್ನೆ ಈ ರೀತಿ ಇದೆ: ಸಸ್ಯಗಳಲ್ಲಿ ಉಸಿರಾಟ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು?
ಅಲ್ಲಿ ತನಕ ಯೋಚನೆ ಮಾಡ್ತಾ ಇದ್ದೀವಿ.
ಇಂಗ್ಲೀಷಲ್ಲಿ ಒಂದ್ಸಲ ಕೇಳ್ಬಿಡಿ ಸರ್.
ಅಲ್ಲ,
Oxygen.
Oxygen ಹೇಳ್ತಾ ಇರೋದು. ನೆಕ್ಸ್ಟ್ ಪ್ರಶ್ನೆ ಮುಂದಕ್ಕೆ ಹೋಗ್ತಾ ಇದೆ.
Oxygen. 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 Oxygen.
ವೀಕ್ಷಕರು ತಪ್ಪ ಇರುತ್ತೆ, ನಾನು ಪಾಸ್ ಕೊಟ್ಟಿರ್ತೀನಿ ಅಂತ ಅದರ ಅರ್ಥ.
ನೀವು ಇಂಗ್ಲಿಷ್ ಮೀಡಿಯಂ ಗೊತ್ತಾಗಲ್ಲ ಅಂದ್ರೆ ಇಂಗ್ಲಿಷ್ ಕೇಳಿ ಬೇಕಾದ್ರೆ ಹೇಳ್ತಾರೆ.
ಏನು? Carbon dioxide. ಸಸ್ಯಗಳು ನಮ್ಮಂತೆಯೇ ಉಸಿರಾಡುತ್ತವೆ. ನೀವು ಕನ್ಫ್ಯೂಷನ್ ಮಾಡ್ಕೋಬಾರ್ದು ಪ್ರಶ್ನೆನ, ಅರ್ಥ ಆಗ್ತಿದ್ಯಾ? ನಮ್ಮಂತೆ ಉಸಿರಾಡ್ತವ ಅವು, ಆಕ್ಸಿಜನ್ ತಕ್ಕಂತವೆ, ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಮಾಡ್ತವೆ. ಓಕೆನಾ? ಆಹಾರ ಕ್ರಿಯೆಯಲ್ಲಿ, ಆಹಾರ ತಯಾರಿಸುವ ಕ್ರಿಯೆಯಲ್ಲಿ ಮಾತ್ರ ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡ್ತವೆ. ಓಕೆನಾ? ಮುಂದಿನ ಸರಿ.
ಸರ್, ಒಂದು ಹಂಗೆ ಇಂಗ್ಲೀಷ್ ಕೇಳ್ಬಿಡಿ ಸರ್. ಇಂಗ್ಲೀಷ್ನಲ್ಲಿ ಇರ್ತವೆ.
ಹಾ ಸರಿ ಸರ್. ಅಲ್ಲ, ಇದು ಸಾಮಾನ್ಯ ವಿಜ್ಞಾನ ಇರೋದ್ರಿಂದ ಅಷ್ಟೊಂದು ಗೊಂದಲ ಆಗಲ್ಲ.
ಸಾಮಾನ್ಯ ಪ್ರಶ್ನೆ ಬಿಡ್ರಿ, ಇದೇನು ಇಂಗ್ಲೀಷ್ ಕೇಳೋದು?
ಅಂತ ಕನ್ಫ್ಯೂಷನ್ ಪ್ರಶ್ನೆಗಳಿದ್ರೆ ನಾನು ಇಂಗ್ಲೀಷ್ ಮೀಡಿಯಮಲ್ಲಿ ಹೇಳ್ತೀನಿ. ಓಕೆ, ಎಲ್ಲವನ್ನೂ ಕನ್ಫ್ಯೂಷನ್ ಮಾಡಿ ಸರ್.
ಗ್ರಾಮರ್ ಕೇಳಿ ನೀವೇ.
ಇಂಗ್ಲೀಷ್ ಮೀಡಿಯಂ ಬೇಕು ಅಂದರೆ ಕೇಳಿ, ನಾನು ಹೇಳ್ತೀನಿ. ಓಕೆನಾ?
ಉತ್ತರ ಅರ್ಥ ಆಯ್ತೇನಪ್ಪ?
ಸರಿಯಾದ ಉತ್ತರ ಇಂಗಾಲದ ಡೈಆಕ್ಸೈಡ್. ಓಕೆನಾ ಸರ್? ಅಂಕಗಳು ಸೊನ್ನೆ. ಈಗ ನೇರ ಪ್ರಶ್ನೆಗೆ ತಪ್ಪಾಗಿ ಹೇಳಿದ್ರಿಂದ. ಮುಂದಿನ ಪ್ರಶ್ನೆ ಎರಡನೇ ತಂಡ A P J Abdul Kalam ತಂಡಕ್ಕೆ.
ಸೊನ್ನೆ.
ಪ್ರಶ್ನೆ ಈ ರೀತಿ ಇದೆ: ಮಲೇರಿಯಾ ರೋಗಕ್ಕೆ ಕಾರಣವಾಗುವ ಸೂಕ್ಷ್ಮಾಣುಜೀವಿ ಯಾವುದು?
ಸೊಳ್ಳೆ.
ತಪ್ಪು ಉತ್ತರ.
ಸರ್, ಅದ್ರ ಹೆಸರು ಹೇಳ್ಬೇಕು.
ಹೌದು.
Micro organisms name.
Bacteria.
ತಪ್ಪು ಉತ್ತರ.
Bacteria.
ತಪ್ಪು ಉತ್ತರ.
Virus. Virus.
ತಪ್ಪು ಉತ್ತರ. ಪಾಸ್ ನಿಮಗೆ ಬಂದಿದೆ.
ಏನ್ ಗೊತ್ತಿದೆ ಹೇಳಪ್ಪ.
ಹಾಂ, ಓಕೆ. ಗೊತ್ತಿಲ್ಲದ್ರೆ ಪಾಸ್ ಅಂತ ಹೇಳಿ. ಓಕೆ, ಸರಿಯಾದ ಉತ್ತರ ಯಾರು ಆಡಿಯನ್ಸ್ ಹೇಳ್ಬೋದು, ವೀಕ್ಷಕರು. ಇಲ್ಲ, ಇಲ್ಲಿ ಹಾಂ ಮೇಡಮ್, ನೀವು ನೀವು ಖಂಡಿತ ವೀಕ್ಷಕರೇ ಹೇಳಿ.
ನಾವ್ ಹೇಳಂಗಿಲ್ಲ.
ಸರಿಯಾದ ಉತ್ತರ ನೋಡೋಣ, ಪ್ಲಾಸ್ಮೋಡಿಯಂ. ಓಕೆನಾ? ಪ್ರಶ್ನೆಯನ್ನ ಬಹಳ ಸೂಕ್ಷ್ಮ ಗಮನಿಸಬೇಕು. ಅರ್ಥ ಆಗ್ತಿದೆಯಾ? ನೀವು ನೂರ ಇಪ್ಪತ್ತು ಮಕ್ಕಳಲ್ಲೇ ಆಯ್ಕೆಯಾಗಿರ್ತಕ್ಕಂಥ ಹತ್ತು ಮಕ್ಕಳು, ನೀವು ತುಂಬಾ ಬುದ್ಧಿವಂತರು ಅಂತೇಳಿ ನಾವು ಇಲ್ಲಿ ರಸಪ್ರಶ್ನೆಯನ್ನ ಅನ್ಕೊಂಡಿರೋದು. ನೀವು ಪ್ರಶ್ನೆನ ಸಡನ್ ನೋಡಿ ಸೂಕ್ಷ್ಮಾಣು ಜೀವಿ ಅಂದ ತಕ್ಷಣ ಕೇಳಿಸ್ಕೋಬೇಕು, ಅದು ಅದು ಸೊಳ್ಳೆ ಸೂಕ್ಷ್ಮಾಣು ಜೀವಿ ಅಲ್ಲ ಅಂತ. ಅರ್ಥ ಆಯ್ತಾ? ಮುಂದಿನ ಪ್ರಶ್ನೆ, ಯಾವ ನದಿಗೆ ಅಡ್ಡಲಾಗಿ ಬೋರನ ಕಣಿವೆ ಜಲಾಶಯವನ್ನು ಕಟ್ಟಲಾಗಿದೆ?
ಸುವರ್ಣಗಿರಿ. ಸುವರ್ಣಮುಖಿ.
ಪ್ರಶ್ನೆಗೆ ಕರೆಕ್ಟಾದ ಉತ್ತರ ಕೊಡಬೇಕು. ಸುವರ್ಣಮುಖಿ ಸರಿಯಾದ ಉತ್ತರ. ಮೂರನೇ ತಂಡಕ್ಕೆ ನೇರ ಅಂಕಗಳು. ಸರಿಯಾದ ಉತ್ತರ ಹೇಳಿದಾಗ ಚಪ್ಪಾಳೆ ತಟ್ಟಿ ಅವರನ್ನು ಪ್ರೋತ್ಸಾಹಿಸಬೇಕು. ಓಕೆ, ಮುಂದಿನ ಪ್ರಶ್ನೆ ನಾಲ್ಕನೇ ತಂಡ ಗೆಲಿಲಿಯೋ ತಂಡಕ್ಕೆ. ಪ್ರತಿ ವರ್ಷ ಯಾವ ದಿನಾಂಕದಂದು ವಿಶ್ವ ಜಲ ದಿನವನ್ನು ಆಚರಿಸಲಾಗುವುದು? ಮಾತಾಡಬಾರ್ದು ಮಕ್ಕಳಲ್ಲಿರೋರು.
ಹಾಂ, ಒಂದು ಪ್ರಯತ್ನ ಪಡಬೇಕು, ಇಲ್ಲಾಂದ್ರೆ ಪಾಸ್ ಹೇಳಬೇಕು.
ಏನು ಕಂಪಲ್ಸರಿನೇ ಇದಕ್ಕಿಂತ
ಪಾಸ್. ಹಾಂ, ಪಾಸ್
ಜೂನ್ ಐದು.
ಪಾಸ್.
ಮಾರ್ಚ್ ಇಪ್ಪತ್ತೆರಡು.
ಮಾರ್ಚ್ ಇಪ್ಪತ್ತೆರಡು. ಪಾಸ್ ಅಂಕಗಳು ಎರಡನೇ ತಂಡ ಅಬ್ದುಲ್ ಕಲಾಂ ತಂಡಕ್ಕೆ. ಪಾಸ್ ಐದು ಅಂಕ. ಮಾರ್ಚ್ ಇಪ್ಪತ್ತೆರಡನ್ನು ನಾವು ವಿಶ್ವ ಜಲ ದಿನ ಅಂತ ಆಚರಿಸ್ತೇವೆ. ಓಕೆನಾ? ಈಗ ಯಾರಿಗಪ್ಪ ಪ್ರಶ್ನೆ ಬಂದಿದ್ದು? ಪ್ರಶ್ನೆ ಕೊನೆಯ ತಂಡಕ್ಕೆ, ಐದನೇ ತಂಡಕ್ಕಲ್ವಾ?
ಸರ್, ನಾಲ್ಕು ತಂಡಕ್ಕೆ.
ನಾಲ್ಕನೇ ತಾರೀಕು
ಹಾಂ, ಈಗ ನಿಮಗಿನ್ನೇನು
ನಾಲ್ಕು, ಆರು,
ನಿಮ್ದು ಆಯ್ತಲ್ಲ, ಐದನೇ ತಂಡಕ್ಕೆ ನೀವು ನೀವು ಉತ್ಪಾದಕರಿಂದ ಆಹಾರವನ್ನು ಪಡೆಯುವ ಜೀವಿಗಳಿಗೆ ಏನೆಂದು ಕರೆಯುವರು?
ಐದು,
ಸ್ವಪೋಷಕ. ಸ್ವಪೋಷಕ.
ತಪ್ಪು ಉತ್ತರ.
Sir,
ನಿಮಗೆ ಬಂದಾಗ ಹೇಳಿ. ಹಾಂ
Food is obtained from the producers. Producers ಇಂದ ಆಹಾರ ತೆಗೆದುಕೊಳ್ಳೋ ಜೀವಿಗಳಿಗೆ ಏನಂತ ಕರೀತಾರೆ? Which organisms obtained the food from producers?
ಗೊತ್ತಿಲ್ಲ. pass ಹೇಳಿದ್ರ?
Sir, ನಾವು ಸರ್, ನೀವು ಅವರಿಗಲ್ವಾ ಪಾಸ್ ಕೊಟ್ಟಿದ್ದು?
ಇಲ್ಲಿ ಈ ಕಡೆಯಿಂದ ಬಂದಿದ್ದು ಪ್ರಶ್ನೆ.
ಸರ್, ಪಾಸ್ ಅವ್ರಿಗೆ ಕೊಟ್ಟಿದ್ದು.
ಸರ್, ಅವ್ರಿಗೆ ನೀವು ಅಂದ್ರಿ, ಈ ಕಡೆ ಕೇಳ್ತೀನಿ. ಈಗ ಅಲ್ಲಿ ಕೇಳಿ.
ಯಾರಿಗೆ? ಅಲ್ಲಲ್ಲ, ಈಗ ಈಗ ಪ್ರಶ್ನೆ ಯಾರಿಗಪ್ಪ ಈಗ ಕೇಳಿದ್ದಾಗಲೇ?
ಸರ್, ಹಂಗೆ ಬರೀ ಪಾಸ್ ಸರ್. ಈಗ ರಿವರ್ಸ್ ಆಂಟಿ ವೈಸು.
ಸರ್, ನೀವು ಪಾಸ್ ಆ ಕಡೆ ಅಂದ್ರೆ ಅದಕ್ಕೆ ನಾವು ಸುಮ್ಮನೆ.
ಅವ್ರಿಗೆ ಕೇಳಿ. ಇಲ್ಲ ಇಲ್ಲ, ನೆಕ್ಸ್ಟ್ ಪಾಸ್ ನೀವು ಕೇಳಿ, ವಿಸ್ಮಯ, ಪಾಸ್ ನೀವು ಕೇಳಿ.
ಇಲ್ಲ ಕಣಮ್ಮ, ನಾನು ಕರೆಕ್ಟಾಗಿ ಕೇಳ್ತಾ ಇದ್ದೀನಿ, ನೀನೇ ಹೇಳು.
Sir, ಕನ್ಸ್ಯೂಮರ್ಸ್.
ಸರ್, ಕನ್ಸ್ಯೂಮರ್ಸ್ ಅಂತ ಹೇಳ್ತಿದ್ರೆ ಸರಿಯಾದ ಉತ್ತರ.
ಕನ್ಸ್ಯೂಮರ್ಸ್ ಸರಿ.
ಓಕೆ.
ಸರ್, ಕನ್ನಡದಲ್ಲಿ
ಭಕ್ಷಕರು, ಭಕ್ಷಕರು ಅಂತ.
ಹಾಂ, ಯಾಕೆ ಯಾಕಂತಂದರೆ
ಪರಾವಲಂಬಿ ಕರೆಕ್ಟ್ ಆಗಿ ಪರಾವಲಂಬಿ.
ಯಾರು? ಶ್ರೀನಿವಾಸ
ತಿನ್ನೋನ ಭಕ್ಷಕರು ಅಂತ.
Sir, third round
sir, ಇದೆ ಅಲ್ವಾ?
ಬಳಕೆದಾರ ಅಥವಾ ಭಕ್ಷಕರು.
ಅಲ್ವಾ ಸರ್? Third round.
Sir, ಹಾಂ ಸರ್, ಇದು ಸರಿನಾ?
ಸರಿ ಸರಿ, consumers, okay.
ಭಕ್ಷಕ. Okay Okay biology term ಅಲ್ಲ, ನಮಗೆ ಅದು ಮರ್ತಿದೆ, ಭಾಳ ವರ್ಷಗಳಿಂದ ಹಿಂದೆ
Okay, done
ಸರ್, ಇದು ಥರ್ಡ್ ರೌಂಡ್ ಇದು.
ಓದಿದ್ದು.
ಥರ್ಡ್ ರೌಂಡ್ ನೀವು
ಹಾಂ, ಹೌದು
sir.
ಇದು
First, second, last, fifth, fourth ಇಲ್ಲ, ಥರ್ಡಿಗೆ ಇದು ಕೊಡಿ, ಪಾಸ್ ಕೊಡಿ, ಗ್ರೇಸ್
ಸರ್.
ಇವ್ರದ್ದು ಝೀರೋ, ಎರಡು ಝೀರೋ.
ಮಾರ್ಕ್ಸ್, ಗ್ರೇಸ್.
Sir, ಅವ್ರಿಗೆಲ್ಲ ಕ್ವಶನ್ ಕೇಳಿ.
ಮುಂದಿನ ಪ್ರಶ್ನೆ ನಾಲ್ಕನೇ ತಂಡ ಗೆಲಿಲಿಯೋ ತಂಡಕ್ಕೆ. ಮಣ್ಣಿಗೆ ಸೇರಿದ ಜೀವಿಗಳ ದೇಹವನ್ನು ಸರಳ ವಸ್ತುಗಳನ್ನಾಗಿ ವಿಭಜಿಸುವ ಜೀವಿಗಳಿಗೆ ಏನೆಂದು ಕರೆಯುತ್ತಾರೆ? ಸರ್ ರೆಡಿ ಇದೆ?
ಸರ್,
ಅಲ್ಲಲ್ಲ, ಅವ್ರಿಗೆ ಸರ್ರಿಗೆ ಏನಾರು ಟ್ರಾನ್ಸ್ಲೇಷನ್. ಪ್ರಶ್ನೆನ ಇನ್ನೊಮ್ಮೆ ನೋಡ್ಕೊಳ್ಳಿ, ನಿಮಗೆ ನೇರ ಪ್ರಶ್ನೆ ಆಗಿರೋದ್ರಿಂದ ಇನ್ನೊಮ್ಮೆ ಅವಕಾಶ ಉಂಟು. ಮಣ್ಣಿಗೆ ಸೇರಿದ ಜೀವಿಗಳ ದೇಹವನ್ನು ಸರಳ ವಸ್ತುಗಳನ್ನಾಗಿ ವಿಭಜಿಸುವ ಜೀವಿಗಳಿಗೆ ಏನೆಂದು ಕರೆಯುತ್ತಾರೆ? ಯಾವುದಾದ್ರೂ ಒಂದು ಉತ್ತರ ಗೊತ್ತಿದ್ರೆ ಹೇಳ್ಬೇಕು, ಗೊತ್ತಿಲ್ಲದ್ರೆ ಪಾಸ್ ಹೇಳ್ಬೇಕು. ಅವಕಾಶ ಕೆಲವೊಮ್ಮೆ ಡೌಟ್ ಇದ್ರೂ ನಿಮಗೆ ಸಕ್ಸಸ್ ಸಿಗುತ್ತೆ. ಪಾಸ.
Micro organisms.
Micro organisms.
ಎರೆಹುಳು.
ಹ್ಮ್ ನೆಕ್ಸ್ಟ್ ಹಾಂ, ಯಾರು ಉತ್ತರ ಮಕ್ಕಳು ಬೇರೆ?
ವಿಘಟಕಗಳು.
ಡಿಕಾಂಪೋಸರ್ಸ್, ವಿಘಟಕ, ವಿಘಟಕ, ಡಿಕಾಂಪೋಸರ್ಸ್ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ನೀರನ್ನು ಸಾಗಿಸುವ ಸಸ್ಯ ಅಂಗಾಂಶ ಯಾವುದು? Which tissue
Water conducted tissue. Which tissue helps to the transfer of water?
water conducting tissue of a plant ಅಂತ ಕೇಳ್ಬೋದಾ?
Xylem.
Xylem ಸರಿಯಾದ ಉತ್ತರ. ನೆಕ್ಸ್ಟ್, ಮುಂದಿನ ಪ್ರಶ್ನೆ ನಿಮಗೆ ಯಾವುದಪ್ಪ? ಅಬ್ದುಲ್ ಕಲಾಂ ತಂಡಕ್ಕೆ. ಭೂ ವಾತಾವರಣದಲ್ಲಿರುವ ಯಾವ ಪದರ ಅಪಾಯಕಾರಿ ನೇರಳಾತೀತ ಕಿರಣಗಳನ್ನು ಹೀರುತ್ತದೆ?
ಅಲ್ಟ್ರಾವೈಲೆಟ್ ರೇಸ್ ನ ಹೀರುವಂತಹ ಒಂದು ಲೇಯರ್.
ಪದರ, ಲೇಯರ್.
ಯಾವ ಲೇಯರ್ you V race ಅನ್ನ ಹೀರ್ಕೊಂಡು?
ಪಾಸ್, ಪಾಸ್.
ಹೇಳ್ಬಾರ್ದು.
ಗೊತ್ತಿದ್ರೆ ಹೇಳಾರು ಹೇಳ್ಬೇಕು. ಪಾಸ್.
Ozone.
Ozone ಸರಿಯಾದ ಉತ್ತರ.
ನೋಡಿ, ಹೇಳಿ ತುಟಿ ಬಾಯಿ ಬಿಟ್ಟು ಸುಮ್ಮ ಕೂತ್ಕೊಳ್ಳಿ.
ಓಝೋನ್. ಓಝೋನ್ ನಾನು ಮತ್ತೆ ಕೇಳಿದೆ, ನೀವು ಅದಕ್ಕೆ ಯಾವ್ದಾದ್ರು ಡೌಟ್ ಇದ್ದು ತಪ್ಪಾದ್ರೂ ಪರವಾಗಿಲ್ಲ,
ತಪ್ಪಾದ್ರೂ ಪರವಾಗಿಲ್ಲ, ಹೇಳಿ.
ಅದು ಯಾವ್ದಾದ್ರು ಹೇಳಿ ಮಾರ್ಕ್ಸ್ ಬರ್ಸಿ.
ನೆಗೆಟಿವ್ ಮಾರ್ಕ್ಸ್ ಅನ್ನ ಇದು ಮಾಡ್ಲಿಕ್ಕೆ ಆಗಲ್ಲ. ಹಾ, ಮುಂದಿನ ಪ್ರಶ್ನೆ ಸರ್.
ಅವ್ರಿಗೆ ಮಾರ್ಕ್ಸ್ ಹಾಕಿ.
ಯಾರು ಸರ್?
ಬೋನಸ್ ಅಂತ ಐದು.
ಬೋನಸ್ ಅಂಕ ಐದು.
ಯಾರು ನಿಮ್ದ?
ಹ್ಮ್
ಸರಿ, ಮಾರ್ಕ್ಸ್ ಕಡೆಗೆ ಇರಬೇಕು ಬ್ರೈನ್.
ಹ್ಞೂ ಸರ್, ತಕ್ಷಣ ಸೊನ್ನೆ ಹಾಕಿ ಹೇಳಿದ್ರೆ.
ಓಝೋನ್ ಸರಿಯಾದ ಉತ್ತರ. ಅಂದ್ರೆ ಸೂರ್ಯನಿಂದ ಬರ್ತಕ್ಕಂಥ ಅಲ್ಟ್ರಾ ವೈಲೆಟ್ ರೇಡಿಯೇಷನ್ಸ್. ನೋಡ್ರಿ, ನಾನು ಅದಕ್ಕೆ ಒಂಚೂರು ವೈಲೆಟ್ ನೆನಪಾಗುತ್ತೆ ಅಂತ ಅದರಲ್ಲೇ ಬರ್ದಿದ್ದೀನಿ.
ಇವರು ಜೀರೋನಾ?
ಓಝೋನ್ ಲೇಯರ್ ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಲೇಯರ್. ಓಕೆನಾ? ಮುಂದಿನ ಪ್ರಶ್ನೆ ಮೊದಲನೇ ತಂಡಕ್ಕೆ. ಹೈಡ್ರಾ ಯಾವ ಅಲೈಂಗಿಕ ವಿಧಾನದಿಂದ ಸಂತಾನೋತ್ಪತ್ತಿ ಮಾಡುತ್ತದೆ?
Asexual reproduction in Hydra.
ಇಂಗ್ಲಿಷ್ನ ಬೇಕು ಅಂದ್ರೆ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಇನ್ ಹೈಡ್ರಾ.
ಗೊತ್ತಿಲ್ಲ, ಪಾಸ್ ಹೇಳು.
ಇಲ್ಲ, ಮೊದಲನೇ ಒಂಚೂರು ಅವಕಾಶ ಕೊಡೋಣ ಸರ್ ನೇರ ಪ್ರಶ್ನೆಗೆ.
Twenty seconds.
Okay, pass pass. Budding, budding ಮೊಗ್ಗುವಿಕೆ, ಮೊಗ್ಗುವಿಕೆ ಸರಿಯಾದ ಉತ್ತರ.
ಇಲ್ಲ, ಡಿಸಿಷನ್ ಬೇರೆ.
ಮುಗ್ಗುವಿಕೆ ಸರಿಯಾದ. ಇಲ್ಲಿಗೆ ಮೂರನೇ ಸುತ್ತು ಮುಕ್ತಾಯ ಆಯಿತು. ಸೊ ಇದುವರೆಗೂ ಆಗಿರ್ತಕ್ಕಂಥ ಸುತ್ತುಗಳಲ್ಲಿ ಅಂಕಗಳು ಈ ರೀತಿ ಇದೆ. ಸಿ ವಿ ರಾಮನ್ ಐದು, ಅಬ್ದುಲ್ ಕಲಾಂ ಐದು, ಶ್ರೀನಿವಾಸ ರಾಮಾನುಜನ್ ಇಪ್ಪತ್ತು, ಮೂವತ್ತು, ನಲವತ್ತು, ಗೆಲಿಲಿಯೋ ಯಾವುದೇ ಅಂಕಗಳನ್ನ ಪಡೆದಿಲ್ಲ, ಕೆಪ್ಲರ್ ತಂಡ ಹತ್ತು ಅಂಕಗಳನ್ನ ಪಡೆದಿದೆ.
ನಲವತ್ತು.
ಓಕೆ, ನೆಕ್ಸ್ಟ್ ಈಗ ಸು ಇಲ್ಲಿಂದ ಶುರುವಾಗುತ್ತೆ. ಓಕೆನಾ? ಆಗಲೇ ಶುರುವಾಯ್ತು ಅಲ್ಲಿಂದ ನಾವು ಐದನೇ ತಂಡದಿಂದ. ಈಗ ಮೊದಲನೇ ತಂಡಕ್ಕೆ ನೇರವಾದ ಪ್ರಶ್ನೆ. ಪ್ರಶ್ನೆ ಈ ರೀತಿ ಇದೆ. ಪೆಟ್ರೋಲ್ ಡೀಸೆಲ್ ಉರಿಯುವುದರಿಂದ ಉತ್ ಇಂಗಾಲದ ಡೈಆಕ್ಸೈಡ್ ಸರಿಯಾದ ಉತ್ತರ. ಸೊ ನೇರ ಪ್ರಶ್ನೆ ಎರಡನೇ ತಂಡಕ್ಕೆ, ಎಲ್ ಪಿ ಜಿ ವಿಸ್ತರಿಸಿ.
Lat
Expand
lateral petroleum gas.
Wrong answer.
Liquefied petroleum gas.
Liquefied petroleum gas ಸರಿಯಾದ ಉತ್ತರ. ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಎತ್ತರ ಇದ್ದೆ, ಇನ್ನೊಂಚೂರು ಬರಬೇಕಿತ್ತು. ಮುಂದಿನ ಪ್ರಶ್ನೆ ಮೂರನೇ ತಂಡಕ್ಕೆ, ಜೀವಕೋಶದ ಆತ್ಮಹತ್ಯೆ ಸಂಚಿಗಳು ಎಂದು ಕರೆಯಲ್ಪಡುವ ಕಣದಂಗಗಳು ಯಾವುವು?
the suicide bag of the cell.
Suicide bags of the cell.
Lysosome.
Lysosome ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನಾಲ್ಕನೇ ತಂಡಕ್ಕೆ, ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಎಂದು ಕರೆಯಲ್ಪಡುವ ಕಣದಂಗ ಯಾವುದು?
Protein factory of the cell.
ಇದು ಕನ್ನಡ ಮೀಡಿಯಂ ಸರ್ ಹೇಳ್ತಾರೆ.
Okay. Protein ಕಾರ್ಖಾನೆ ಅಂತ ಯಾವ ತರದ್ದು ಬರುತ್ತೆ?
Lysosome.
ತಪ್ಪು ಉತ್ತರ.
Ribosome.
Ribosome ಸರಿಯಾದ ಉತ್ತರ. ಪಾಸ್ ಅಂತ.
ಐದು ಐದೇ ತಂಡ.
ಐದನೇ ತಂಡಕ್ಕೆ ಮಾಸ್ಕ್.
ನೇರ ಪ್ರಶ್ನೆ ಐದ ನೇರ ಪ್ರಶ್ನೆ ಐದನೇ ತಂಡಕ್ಕೆ, ಎಲೆಕ್ಟ್ರಾನ್ ಕಂಡುಹಿಡಿದ ವಿಜ್ಞಾನಿ.
ನಾಲ್ಕು ಸೊನ್ನೆ.
ಮೊನ್ನೆ ತಾನೇ ಕ್ಲಾಸ್ ರೂಮಲ್ಲಿ ಕೇಳಿದೆ, ಎಲೆಕ್ಟ್ರಾನ್ ಕಂಡುಹಿಡಿದ ವಿಜ್ಞಾನಿ. ಪಾಸ್ ಕೊಡ್ಲಾ? ತಪ್ಪು ಉತ್ತರ. ಲೇ, ಹಿಂದ್ಗಡೆ ಮಾತಾಡಬಾರ್ದು, ಅದು ನಾನ್ ಸೆನ್ಸ್. ಪಾಸ್ ಹೇಳಮ್ಮ.
Thomson.
Thomson, J J Thomson ಸರಿಯಾದ ಉತ್ತರ. ಇಲ್ಲಿಗೆ ನಾಲ್ಕನೇ ಸುತ್ತು ಮುಕ್ತಾಯ ಆಯಿತು ಅಂತ ಅನ್ಸುತ್ತೆ. ಕೊನೆಯ ಸುತ್ತಿನ ಪ್ರಶ್ನೆ. ಸೊ ಕೊನೆಯ ಸುತ್ತು ಎಲ್ಲಿಂದ? ಐದನೇ ತಂಡದಿಂದ ಶುರುವಾಗುತ್ತೆ. ಓಕೆನಾ? ಪ್ರಶ್ನೆ ಈ ರೀತಿ ಇದೆ.
ಬರ್ರಿ, ಬರ್ರಿ, ಬರ್ರಿ.
ಇಸ್ರೋ ವಿಸ್ತರಿಸಿ. I S R O ಅಂತಂದ್ರೆ ಅದನ್ನು ವಿಸ್ತರಿಸಿ ಹೇಳ್ಬೇಕು.
Pass.
Indian Space Research Organisation.
Indian Space Research Organisation ಸರಿಯಾದ ಉತ್ತರ.
ಅಲ್ಲ, ಹೇಗೆ ಆಚರಣೆ ಯಾರದು?
ಇಲ್ಲಿ ಸರ್. ನೆಕ್ಸ್ಟ್ ನೇರ
ಇಲ್ಲ ಮೇಡಮ್, ಅವ್ರು ತಪ್ಪಿದೆ.
ಸರಿ.
ಪಾಸ್ ಅವರಿಗೆ.
ಪಾಸ್ ಹೇಳಿದ್ದು ಮೇಡಮ್.
ಓ, ಪಾಸ್ ಯಾವ ತಂಡ ಅದು?
ಇಲ್ಲ, ಅವ್ರಿಗೆ ಬೇಡ ಬೇಡ, ನೇರ ಪ್ರಶ್ನೆಗಳು
ನಾಲ್ಕು ಇಲ್ಲ, ನಾಲ್ಕನೇ ತಂಡಕ್ಕೆ ನೇರ ಪ್ರಶ್ನೆ ಬಂದಿಲ್ಲ. ನೇರ ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ಓಕೆ, ನೇರ ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ನಮ್ಮ ದೇಹದ ಒಳಗಿನ ಯಾವ ಅಂಗವನ್ನು ಕತ್ತರಿಸಿದರೆ ಮತ್ತೆ ಬೆಳೆಯುತ್ತದೆ? ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಮತ್ತೆ ಹೇಳ್ತೀನಿ. ದೇಹದ ಒಳಗಿನ ಅಂಗ, ಅರ್ಥ ಆಗ್ತಿದ್ಯಾ?
ಸಣ್ಣ
ತಪ್ಪು ಉತ್ತರ. ಪಾಸ್ ಪಾಸ್. ದೇಹದ ಒಳಗಿನ ಒಂದು ಅಂಗವನ್ನು ಕತ್ತರಿಸಿದರೆ ಮತ್ತೆ ಬೆಳೆಯುತ್ತೆ. ತಪ್ಪು ಉತ್ತರ.
ಯಕೃತ್ ಯಕೃತ್
ಯಕೃತ್ ಮೇಡಮ್, ಯಕೃತ್ ಬೇರೆ, ಇದು ಬೇರೆ. ಈಗ ಎಲ್ಲರೂ ಆಗಿದೆಯಲ್ಲ ನಮ್ಮ ಎಲ್ಲ ಸುತ್ತು ಆಗಿದೆಯಲ್ವಾ? ಸರಿ ಉತ್ತರನ ನಾನು ಆನಂತರ ಹೇಳ್ತೀನಿ, ಯಾರು ಹೇಳ್ಬೋದು. ಲಿವರ್ ಅಂದರೆ ಯಕೃತ್ ಎರಡು ಒಂದೇನೆ?
ಹೌದೌದು, ಎರಡು ಒಂದೇ, ಎರಡು ಒಂದೇ, ಕರೆಕ್ಟ್.
ಹಾಂ, ಅದಕ್ಕೋಸ್ಕರ ಲಿವರ್ ಸರಿಯಾದ ಉತ್ತರ.
ಕರೆಕ್ಟ್ ಕರೆಕ್ಟ್
ಚಪ್ಪಾಳೆ ತಟ್ರಪ್ಪ ಮಕ್ಕಳು. ಲಿವರ್ ಸ್ಪೆಷಾಲಿಟಿ ಏನಪ್ಪ ನೋಡ್ರಿ, ಒಳಗಿದ್ದು ಅದನ್ನೇನಾದ್ರು ನಾವು ಲಿವರ್ನ ದಾನ ಮಾಡ್ಬೋದಲ್ಲ ಒಂಚೂರು ಪಾರ್ಟ್ ಅಂತಂದ್ರೆ ಮೀನ್ಸ್ ಕಟ್ ಮಾಡಿಕೊಟ್ರು ಮತ್ತೆ ಬೆಳೆಯುತ್ತೆ. ಅದು ಸ್ಪೆಷಾಲಿಟಿ ನಮ್ಮ ದೇಹದ ಒಳಗಿನ ಒಂದೇ ಒಂದು ಅಂಗ. ಓಕೆನಾ? ನೆಕ್ಸ್ಟ್ ಸರಿ ಉತ್ತರ ಲಿವರ್. ನೆಕ್ಸ್ಟ್ ನೇರ ಪ್ರಶ್ನೆ ನಿಮಗೆ ಮೂರನೇ ತಂಡಕ್ಕೆ. ನೊಬೆಲ್ ಪ್ರಶಸ್ತಿ ಪಡೆದ ಭಾರತದ ಮೊದಲ ವಿಜ್ಞಾನಿ ಯಾರು?
C V Raman.
C V Raman. ಇವತ್ತು ಅವರ ದಿನ ನೆನಪಿಗೋಸ್ಕರನೇ ನಾವು ಆಚರಿಸ್ತಾ ಇರೋದು. ಸರಿಯಾದ ಉತ್ತರ. ನೇರ ಪ್ರಶ್ನೆ ನಿಮಗಲ್ವಾ? ಭೂ ವಾತಾವರಣವನ್ನು ದಾಟಿದ ನಂತರ ಬಾಹ್ಯಾಕಾಶವು ನಮಗೆ ಯಾವ ಬಣ್ಣದಲ್ಲಿ ಕಾಣುತ್ತದೆ? ಈಗ ನಾವು ಆಕಾಶವನ್ನು ನೋಡ್ತಾ ಇದ್ದೀವಿ, ನೀಲಿ ಬಣ್ಣದಲ್ಲಿ ಕಾಣ್ತಾ ಇದ್ದೀವಿ. ಈ ಭೂಮಿಯನ್ನು ಬಿಟ್ಟು ನಾವು ಆಚೆ ಹೋದ್ರೆ ನಮಗೆ ಆಕಾಶ ಯಾವ ಬಣ್ಣದಲ್ಲಿ ಕಾಣುತ್ತೆ?
Black.
Black ಸರಿಯಾದ ಉತ್ತರ. ಕಪ್ಪು ಬಣ್ಣದಲ್ಲಿ ಕಾಣುತ್ತೆ. ಕಪ್ಪು ಬಣ್ಣದಲ್ಲಿ ಕಾಣುತ್ತೆ.
Black.
Sir, ಎರಡನೇ ತಂಡ.
ನೆಕ್ಸ್ಟ್ ಈಗ ಒಂದು ಪ್ರಶ್ನೆ ಎಕ್ಸ್ಟ್ರಾ ಆಯ್ತಲ್ವಾ? ಈಗ ಒಂದು ನಿಮ್ದೊಂದೇ ತಂಡಕ್ಕಲ್ವ ನೇರ ಪ್ರಶ್ನೆ ಇರೋದು? ಅಲ್ಲ, ಆದರೂ ಎಲ್ಲರೂ ಆ ಕಡೆಗೆ ತಿರ್ಕೋಬೇಕು, ಯಾಕಂದ್ರೆ ಎಕ್ಸ್ಟ್ರಾ ಪ್ರಶ್ನೆ ಇದೆ. ಒಂದು ಪ್ರಶ್ನೆ ಮಿಸ್ ಆದ್ರಿಂದ ಅನಿವಾರ್ಯ, ಏನು ಮಾಡಂಗಿಲ್ಲ.
ನೇರ ಪ್ರಶ್ನೆ ಮೊದಲನೇ ತಂಡಕ್ಕೆ, ಸಿ ವಿ ರಾಮನ್ ತಂಡಕ್ಕೆ, ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಯಾರು ಅಂತ ಯಾರನ್ನು ಕರಿತೀವಿ ಅಂತಲೂ ಅರ್ಥ. ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಕನ್ನಡದಲ್ಲೂ ಹೇಳೋದಾದ್ರೆ ಕ್ಷಿಪಣಿ ಮನುಷ್ಯ ಅಂತ ಕರೀತೀವಿ. Pass.
A P J Abdul Kalam.
A P J.
A P J Abdul Kalam ಸರಿಯಾದ. ಇಲ್ಲಿಗೆ ಎಲ್ಲ ಸುತ್ತುಗಳು ಮುಕ್ತಾಯ ಆದವು ಅನ್ಸುತ್ತೆ, ಓಕೆನಾ? ಗಳನ್ನ ಈಗ ಇಲ್ಲಿವರೆಗೂ ಐದು ಸುತ್ತುಗಳು ಮುಗಿದಿದ್ದಾವೆ. ಸೊ ಸಿ ವಿ ರಾಮನ್ ತಂಡ ಐದು ಅಂಕಗಳು, A P J Abdul Kalam ತಂಡ ಇಪ್ಪತ್ತೈದು ಅಂಕಗಳು, ಶ್ರೀನಿವಾಸ ರಾಮಾನುಜನ್ ತಂಡ ಎಪ್ಪತ್ತು ಅಂಕಗಳು, ಗೆಲಿಲಿಯೋ ತಂಡ ಯಾವುದೇ ಅಂಕಗಳನ್ನ ಪಡೆದಿಲ್ಲ, ಕೆಪ್ಲರ್ ತಂಡ ಇಪ್ಪತ್ತೈದು ಅಂಕಗಳನ್ನ ಪಡೆದಿದೆ. ಇಲ್ಲಿಗೆ ಮೊದಲನೇ ಸ್ಥಾನಕ್ಕೆ ಯಾವುದೇ ಅನುಮಾನ ಇಲ್ಲ. ಸೊ ಮೊದಲನೇ ಸ್ಥಾನ.